ಮುಂದಿನ ಮುಖ್ಯಮಂತ್ರಿ ಯಾರು? ಒಂದು ವೇಳೆ ಸಿದ್ದರಾಮಯ್ಯನವರು ಈ ಪ್ರಕರಣದಲ್ಲಿ ಇವತ್ತಲ್ಲ ನಾಳೆ ರಾಜೀನಾಮೆ ಕೊಟ್ಟರೆ, ಮತ್ತೆ ಹೇಳ್ತೀನಿ ನೋಡಿ, ಈ ಪ್ರಕರಣದಲ್ಲಿ ಹೇಗೋ ಇದನ್ನ ವಿಳಂಬ ಮಾಡಿ ಎರಡೂವರೆ ವರ್ಷ ತಳ್ಳಿ ಎರಡೂವರೆ ವರ್ಷದ ನಂತರ ಸಿದ್ದರಾಮಯ್ಯನವರು ಒಪ್ಪಂದದ ಪ್ರಕಾರ ಕೆಳಗಿಳಿದ್ರು ಕೂಡ ಮುಖ್ಯಮಂತ್ರಿ ಆಗೋದು ಯಾರು? ಯಾರು ಮುಂದಿನ ಮುಖ್ಯಮಂತ್ರಿ? ಅದು ಸಿದ್ದರಾಮಯ್ಯನವರ ಆಯ್ಕೆ, ಅದು ಸಿದ್ದರಾಮಯ್ಯನವರ ಆಯ್ಕೆ ಆಗಿರುತ್ತಾ, ಹೈಕಮಾಂಡ್ ಆಯ್ಕೆ ಆಗಿರುತ್ತಾ, ಶಾಸಕರ ಸಂಖ್ಯಾಬಲದ ಮೇಲೆ ತೀರ್ಮಾನ ಆಗುತ್ತಾ? ಯಾರು ಮುಂದಿನ ಮುಖ್ಯಮಂತ್ರಿ ಯಾರು? ಇವತ್ತೇ ಹೇಳಿರ್ತೀನಿ ನಾನು, ಸ್ಪಷ್ಟವಾಗಿ ಹೆಸರು ಹೇಳ್ತೀನಿ, ಇಂಥವರೇ ಸಿ ಎಂ ಆಗ್ತಾರೆ. ಯಾಕಂದ್ರೆ ಇವೆಲ್ಲವನ್ನು ನಾನು ನೋಡಿದಾಗ ಏನು ಸಿದ್ದರಾಮಯ್ಯ ವಿರುದ್ಧ ಕೇಳಬಂತು ಆರೋಪಗಳು, ಏನೆಲ್ಲ ರಾಜಕೀಯ ಬೆಳವಣಿಗೆಗಳು ನಡೀತಾ ಇದೆ, ಯಾವ ರೀತಿ ನಡೀತಾ ಇದೆ, ಹೈಕಮಾಂಡ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದೆ, ಶಾಸಕರು ಯಾವ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ, ಡಿ ಕೆ ಶಿವಕುಮಾರ್ ಎಂಥ ತಂತ್ರಗಾರಿಕೆಯನ್ನು ರಚಿಸಿದ್ದಾರೆ, ಅವೆಲ್ಲವನ್ನೂ ಗಮನಿಸಿದಾಗ ಸ್ಪಷ್ಟವಾಗಿ ಹೇಳ್ಬೋದು ಯಾರು ಮುಂದಿನ ಮುಖ್ಯಮಂತ್ರಿ ಅಂತ, ಯಾರು ಮುಂದಿನ ಮುಖ್ಯಮಂತ್ರಿ ಅಂತ. ಎಸ್, ಆ ವಿವರವನ್ನೇ ನಿಮಗೆ ಸ್ಪಷ್ಟವಾಗಿ ಸಾಕ್ಷಿ ಸಮೇತ ಉದಾಹರಣೆಗಳ ಸಹಿತ ಮೂಲಗಳ ಮಾಹಿತಿಯ ಪ್ರಕಾರವೇ ಹೇಳ್ತಾ ಹೋಗ್ತೀನಿ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯ ವಿರುದ್ಧ ಕೇಳಿಬಂದಿರುವಂತಹ ಮೂಡ ಅಕ್ರಮ ಹಗರಣ ಏನಿದೆ, ಅದರಲ್ಲಿ ಇವತ್ತಲ್ಲ ನಾಳೆ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಎದುರಾಗಬಹುದು ಅನ್ನುವಂಥ ವ್ಯಾಖ್ಯಾನಗಳು ಕೇಳಿ ಬರ್ತಾ ಇದೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡದೆ ಹೋಗ್ಬೋದು. ಆದರೆ ಮುಂದೊಂದು ದಿನ ನ್ಯಾಯಾಲಯದಲ್ಲಿ ಅವರ ವಿರುದ್ಧ ತೀರ್ಪು ಬಂದ್ರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ಸರಿ ಅಂತ ಆದ್ರೆ, ಅವರ ವಿರುದ್ಧ ತನಿಖೆ ನಡಿಬೇಕು ಅಂತ ಆದ್ರೆ, ತನಿಖೆ ನಡೆದು ಚಾರ್ಜ್ ಶೀಟಲ್ಲಿ ಅವ್ರ ಹೆಸರು ಬಂದ್ರೆ, ಆಗ ಅವರು ಮುಖ್ಯಮಂತ್ರಿ ಪಟ್ಟವನ್ನು ತ್ಯಜಿಸಬೇಕಾಗಬಹುದು. ಯಾಕಂದ್ರೆ ಅವರು ಕಾಂಗ್ರೆಸ್ ಪಕ್ಷದಿಂದ ಮುಖ್ಯಮಂತ್ರಿ ಆಗಿರೋದು. ಇದು ಅರವಿಂದ್ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಪಕ್ಷ ಅಲ್ಲ. ಹೀಗಾಗಿ ಅವರು ಮುಖ್ಯಮಂತ್ರಿ ಸ್ಥಾನವನ್ನ ತ್ಯಜಿಸಬೇಕಾಗುತ್ತೆ. ಇಲ್ಲ, ಹೇಗೋ ತಳ್ಕೊಂಡು ಹೋದ್ರು ಸಿದ್ದರಾಮಯ್ಯನವರು, ಹೇಗೋ ಕಾನೂನಾತ್ಮಕ ಪ್ರಕ್ರಿಯೆಗಳನ್ನ ವಿಳಂಬ ಮಾಡ್ತಾ ಹೋದ್ರು, ಆ ಮೂಲಕ ಒಂದ್ ಎರಡೂವರೆ ವರ್ಷನೋ ಮೂರು ವರ್ಷನೋ ಮುಗಿಸ್ಬಿಟ್ಟು ಆಮೇಲೆ ಅವರೇ ಸ್ವಇಚ್ಛೆಯಿಂದ ಅಧಿಕಾರವನ್ನ ಬಿಟ್ಟುಕೊಟ್ಟ ಹಾಗೆ ಕೆಳಗಿಳಿದ್ರು ಕೂಡ ಇನ್ನೊಬ್ರು ಮುಖ್ಯಮಂತ್ರಿ ಆಗ್ಬೇಕಾ? ಆಗ ಯಾರು ಸಿ ಎಂ ಆಗೋದು? ಹೀಗಾದ್ರೂ ಸರಿ, ಹಾಗಾದ್ರೂ ಸರಿ, ಈ ಪ್ರಕರಣದ ಮೂಲಕ ಆದ್ರೂ ಸರಿ ಅಥವಾ ಒಪ್ಪಂದದ ಪ್ರಕಾರ ಆದ್ರೂ ಸರಿ, ಯಾವುದೇ ರೂಪದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿದರೆ ಆಗ ಮುಖ್ಯಮಂತ್ರಿ ಆಗೋದು ಯಾರು? ನಾ ಹೇಳದೆ ಇವೆಲ್ಲವೂ ಕೂಡ ಸ್ಕ್ರಿಪ್ಟೆಡ್ ಅನ್ನೋ ರೀತಿಯಲ್ಲಿದೆ ಅಂತ. ಮೂಡ ಹಗರಣ ಬಂದಿರುವಂಥದ್ದು, ಈ ಕಡೆ ಎಸ್ ಟಿ ನಿಗಮದ ಹಗರಣ, ಇವೆಲ್ಲವೂ ಕೂಡ ಮೇಲ್ನೋಟಕ್ಕೆ ಗಮನಿಸಿದ್ರೆ ಮುಖ್ಯಮಂತ್ರಿ ಆಗೋದು ಇವತ್ತಿನ ಹೇಳಿಕೆಗಳನ್ನು ನೀವು ಗಮನಿಸಿ ನೋಡಿ. ಡಿ ಕೆ ಶಿವಕುಮಾರ್ ಬಹಳ ಅಗ್ರೆಸಿವ್ ಆಗಿ ಸಿದ್ದರಾಮಯ್ಯನವ್ರನ್ನ ಡಿಫೆಂಡ್ ಮಾಡ್ಕೊತಾ ಇದ್ದಾರೆ. ಅವ್ರ ಮೇಲೆ ಹತ್ತಾರು ಕೇಸ್ಗಳಿದೆ, ಅವರು ಆ ಕೇಸ್ಗಳಿಂದ ಹೊರಗೆ ಬರಬೇಕಾಗಿದೆ, ಅವರಿಗೊಂದಷ್ಟು ಅವಧಿಯೂ ಬೇಕಾಗಿದೆ. ಅವರೇನೀಗ ನಾನೇ ಸಿ ಎಂ ಆಗ್ಬೇಕು ಅನ್ನೋ ಧಾವಾಂತದಲ್ಲಿ ಅವರಿಲ್ಲ, ಒಳಗೆ ಸಿ ಎಂ ಆಗ್ಬೇಕು ಅನ್ನೋ ಆಸೆ ಇದೆ, ಆದ್ರೆ ತಕ್ಷಣಕ್ಕಲ್ಲ. ತಕ್ಷಣಕ್ಕಾದ್ರೆ ಇವತ್ತಲ್ಲ ನಾಳೆ ಅವರಿಗೂ ಕೂಡ ಕಾನೂನಿನ ಕುಣಿಕೆ ಬಿಗಿಯಾಗುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಹೈಕಮಾಂಡ್ ಮುಂದೆ ಒಂದು ಒಪ್ಪಂದ ಆಗಿದೆ ಅನ್ನುವಂಥ ಮಾಹಿತಿಯನ್ನ ಮೂಲಗಳು ಹೇಳ್ತಾ ಇವೆ. ಏನು, ಸಿದ್ದರಾಮಯ್ಯನವರು ಯಾವುದೇ ಸಂದರ್ಭದಲ್ಲಿ ಕೆಳಗಿಳಿದರೆ ಆಗ ಮುಖ್ಯಮಂತ್ರಿ ಆಗೋದು ಮಲ್ಲಿಕಾರ್ಜುನ ಖರ್ಗೆ ಅವರು. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಕತೆ, ಅವರು ಮುಖ್ಯಮಂತ್ರಿ ಆಗ್ತಾರೆ. ಹೆಂಗೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸಿ, ಹೈಕಮಾಂಡ್ಗೂ ಕೂಡ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಅಲ್ಲಿಂದ ಡೆಲ್ಲಿಯಿಂದ ರಾಜ್ಯಕ್ಕೆ ಕಳಿಸ್ಬೇಕಾಗಿದೆ. ಈಗ ರಾಹುಲ್ ಗಾಂಧಿ ಅವರು ಅಪೋಸಿಷನ್ ಲೀಡರ್ ಆದ್ಮೇಲೆ ಲೋಕಸಭೆಯಲ್ಲಿ ಅವರಿಗೆ ಮಹತ್ವ ಸಿಗಬೇಕು. ಅಲ್ಲಿ ಈಗ ಒಂದೇ ಗುಹೆಯಲ್ಲಿ ಎರಡೆರಡು ಸಿಂಹಗಳಿರ್ಲಿಕ್ಕೆ ಆಗೋದಿಲ್ಲ, ಒಬ್ಬರೇ ಇರಬೇಕು ಫೇಸ್. ಹೀಗಾಗಿ ಸಹಜವಾಗಿ ಅಲ್ಲಿ ರಾಹುಲ್ ಗಾಂಧಿ ಅವ್ರನ್ನೇ ಪುಷ್ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ವಾಪಸ್ ಕಳಿಸ್ತಾರೆ ಕರ್ನಾಟಕಕ್ಕೆ. ಹ್ಯಾಕ್ ಕಳಿಸೋದು? ಅವರು ಎಲ್ಲ ಪೊಸಿಷನ್ ನೋಡ್ಬಿಟ್ಟಿದ್ದಾರೆ, ಆದರೆ ಮುಖ್ಯಮಂತ್ರಿ ಒಂದಾಗಿಲ್ಲ. ಸೊ ಅದನ್ನ ಮಾಡ್ಲಿಕ್ಕೆ ಏನ್ ಬೇಕು, ಆ ಸಿದ್ಧತೆ ಈಗ ತೆರೆಮರೆಯಲ್ಲಿ ನಡೆದಿದೆ. ಇದಕ್ಕೆ ಡಿ ಕೆ ಶಿವಕುಮಾರ್ ಅವರ ಒಪ್ಪಿಗೆಯೂ ಇದೆ, ಅವರೇ ಈ ಪ್ರಪೋಸಲ್ನ ಮುಂದಿಟ್ಟಿದ್ದಾರೆ ಅನ್ನೋ ಮಾಹಿತಿಯೂ ಇದೆ. ಯಾಕಂದ್ರೆ ಅವರ ವಿರುದ್ಧ ಇರುವಂತಹ ಕಾನೂನಿನ ಪ್ರಕರಣಗಳನ್ನೆಲ್ಲ ಮುಗಿಸ್ಕೊಳ್ಳಿಕ್ಕೆ ಅವರಿಗೆ ಅವಧಿ ಬೇಕು, ಹಾಗೂ ಅದನ್ನ ಮುಗಿಸಿಕೊಡುವಂತಹ ಮುಖ್ಯಮಂತ್ರಿ ಬೇಕು. ಅದು ಮಲ್ಲಿಕಾರ್ಜುನ ಖರ್ಗೆ ಅವರಾದ್ರೆ ಅವ್ರಿಗೆ ಅನುಕೂಲ. ಹೈಕಮಾಂಡ್ ಹೇಳಿದ ಹಾಗೆ ಕೇಳ್ತಾರೆ, ಚಾಚು ತಪ್ಪದೆ ಪಾಲಿಸ್ತಾರೆ, ಅವರು ಹೈಕಮಾಂಡ್ನ ಶಿಸ್ತಿನ ಸಿಪಾಯಿ. ಈ ಹಿನ್ನೆಲೆಯಲ್ಲಿ ಸಹಜವಾಗಿ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ತರೋದು. ಯಾಕಂದ್ರೆ ಇನ್ನೂ ಮೂರು ಮುಕ್ಕಾಲು ವರ್ಷ ಇದೆ, ಎರಡು ವರ್ಷನೋ ಎರಡೂವರೆ ವರ್ಷನೋ ಆಗಿರ್ಲಿ ಖರ್ಗೆ ಅವರು ಸಿ ಎಂ ಆಗಿ, ನನಗೆ ಕಡೆ ಒಂದು ಒಂದೂವರೆ ವರ್ಷ ಕೊಡಿ ಸಾಕು, ಡಿ ಕೆ ಶಿವಕುಮಾರ್ ಅವರ ಪ್ರಪೋಸಲ್. ನಾನು ಮತ್ತೆ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರ್ತೇನೆ, ಆಗ ನನಗೆ ಫುಲ್ ಟರ್ಮ್ ಕೊಡಿ, ಈ ಅವಧಿಯಲ್ಲಿ ಕಡೆ ಒಂದೊಂದೂವರೆ ವರ್ಷ ಮಾತ್ರ ನನಗೆ ಕೊಡಿ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿ ಎಂ ಆದ್ರೆ ಆಗ ಡಿ ಕೆ ಶಿವಕುಮಾರ್ಗೆ ಹತ್ತಾರು ಬೆನಿಫಿಟ್ ಇದೆ. ಒಂದು, ಕಾನೂನಾತ್ಮಕ ಪ್ರಕ್ರಿಯೆಗಳನ್ನ ಮುಗಿಸ್ಕೊಳ್ಳೋದು ಅಂತ ಹೇಳಿದ್ನಲ್ಲ, ಜೊತೆಗೆ ಸಿದ್ದರಾಮಯ್ಯನವ್ರನ್ನ ಇಳಿಸಿದವರು ಅನ್ನುವಂಥ ಹಣೆಪಟ್ಟಿ ಅವ್ರಿಗೆ ಬೇಕಾಗಿಲ್ಲ. ಯಾಕಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಡಿ ಕೆ ಶಿವಕುಮಾರ್ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಅಂದ್ರೆ ಆಗ ಸಿದ್ದರಾಮಯ್ಯನವ್ರನ್ನ ಇಳಿಸಿದವರು ಅನ್ನುವಂಥ ಹಣೆಪಟ್ಟಿಯನ್ನು ಹಚ್ಕೊಂಡ್ರೆ ಅದು ಸಾಧ್ಯ ಇಲ್ಲ. ಇದೇ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ತಾವು ಅದನ್ನ ತಲೆ ಮೇಲೆ ಹೊರಲಿಕ್ಕೆ ರೆಡಿ ಇಲ್ಲ. ಅದರ ಬದಲಾಗಿ ಖರ್ಗೆ ಅವ್ರನ್ನ ಈಗ ಸಿಎಂ ಸ್ಥಾನದಲ್ಲಿ ಕೂರಿಸ್ತಾರೆ, ಎಲ್ಲರೂ ಕೂಡ ಒಪ್ತಾರೆ ಅವರ ಸೀನಿಯಾರಿಟಿಗೆ, ಸಹಜವಾಗಿ ಅಕ್ಸೆಪ್ಟ್ ಮಾಡ್ಕೋತಾರೆ, ಶಾಸಕರು ಕೂಡ ವಿರೋಧ ಮಾಡೋದಿಲ್ಲ. ಅದೇ D K Shivakumar C M ಅಂತಲಿ ಈಗ ಸಿದ್ದರಾಮಯ್ಯನವ್ರನ್ನ ಇಳಿಸಿದ ಕೂಡಲೇ ಕೂರ್ಸ್ಲಿಕ್ಕೆ ಹೋದ್ರೆ ದೊಡ್ಡ ಬಂಡಾಯ ಆಗ್ಬಿಡುತ್ತೆ, ಶಾಸಕರೇ ಒಪ್ಪೋದಿಲ್ಲ. ಖರ್ಗೆ ಅವರು ಅಂತ ಆದ್ರೆ ಶಾಸಕರು ಕೂಡ ಒಪ್ಪುವಂತ ಸಾಧ್ಯತೆ ಇರುತ್ತೆ, ಹೈಕಮಾಂಡ್ನ ತೀರ್ಮಾನವನ್ನ ಒಪ್ಪುವ ಸಾಧ್ಯತೆ ಇರುತ್ತೆ. ಆದ್ರೆ ಡಿ ಕೆ ಶಿವಕುಮಾರ್ ಅಂದ್ರೆ ಅದು ಸಿನಾರಿಯೋ ಚೇಂಜ್ ಆಗ್ಬಿಡುತ್ತೆ. ಅದಕ್ಕೋಸ್ಕರವೇ ಡಿ ಕೆ ಶಿವಕುಮಾರ್ ಈಗ ಬೇಡ, ಕಾದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇದ್ದಾರೆ. ಆಗ್ಲಿ, ಈಗ ಖರ್ಗೆ ಅವರು ಆಗ್ಲಿ ಎರಡು ವರ್ಷ, ಅದಾದ ನಂತರ ತನಗೆ ಅವಕಾಶ ಕೊಡ್ಲಿ ಅನ್ನುವ ಲೆಕ್ಕಾಚಾರಕ್ಕೆ ಡಿ ಕೆ ಶಿವಕುಮಾರ್ ಬಂದಿದ್ದಾರೆ.
ಆ ಪ್ರಕಾರ ಈಗ ಯಾವಾಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿತಾರೋ ಆಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಎಂ ಆಗ್ತಾರೆ. ಅವ್ರು ಎರಡು ವರ್ಷನ ಎರಡೂವರೆ ವರ್ಷ ಆದ್ಮೇಲೆ ಕಡೇ ಒಂದು ಒಂದು ಕಾಲು ವರ್ಷ ಅವಧಿ ಇದೆಯಲ್ಲ, ಅದು ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ. ಈ ರೀತಿಯ ತಂತ್ರಗಾರಿಕೆ ನಡೆದಿದೆ ಅನ್ನೋದನ್ನ ದೆಹಲಿಯ ಮೂಲಗಳೇ ಸ್ಪಷ್ಟವಾಗಿ ಹೇಳ್ತಾ ಇದೆ. ನೋಡಿ, ಯಾವಾಗ ಕಾಂಗ್ರೆಸ್ಗೆ ಅಧಿಕಾರ, ಪೂರ್ಣ ಪ್ರಮಾಣದ ಅಧಿಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬಂತಲ್ಲ, ಆಗ ಡೆಲ್ಲಿಯಲ್ಲಿ ಯಾರು ಸಿಎಂ ಆಗ್ಬೇಕು ಅಂತಲಿ ವಾರಗಟ್ಟಲೆ ನಡೀತು, ವಾರ್ ದೊಡ್ಡ ವಾರ್ ನಡೀತು. ಆಗ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರ ವಿರುದ್ಧ ದೊಡ್ಡ ಚಾರ್ಜ್ ಶೀಟೇ ಕೊಟ್ಟಿದ್ದಾರೆ ಅಂತೇಳಿ ಬಂದಿತ್ತು ರಿಪೋರ್ಟ್. ಆ ಚಾರ್ಜ್ ಶೀಟ್ ಅಲ್ಲಿ ಈ ಮೂಡಾ ಅಕ್ರಮದ ಫೈಲು ಕೂಡ ಇತ್ತು. ಸೊ ಅದು ಈ ರೀತಿಯಾಗಿ ಈಗ ಬಹಿರಂಗ ಆಗಿದೆ ಅನ್ನುವಂಥದ್ದನ್ನು ಕೂಡ ದೆಹಲಿಯ ಮೂಲಗಳೇ ಸ್ಪಷ್ಟವಾಗಿ ಹೇಳ್ತಾ ಇದೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಡಿ ಕೆ ಶಿವಕುಮಾರ್ ಅವರು ಸೈಲೆಂಟ್ ಆಗಿ ಯಾವ ತಂತ್ರಗಾರಿಕೆಯನ್ನು ಹೆಣಿಬೇಕು ಅದನ್ನ ಹೆಣೆದು ಈಗ ಇಂಪ್ಲಿಮೆಂಟೇಷನ್ನ ಆರಂಭಿಸಿದ್ದಾರೆ. ಅದರ ಪರಿಣಾಮ ಈಗ ಮೂಡ ಅಕ್ರಮ ಸಿದ್ದರಾಮಯ್ಯನವರ ಕುತ್ತಿಗೆಗೆ ಸುತ್ತಿಕೊಂಡಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಕಾನೂನಿನ ಪ್ರಕ್ರಿಯೆಯನ್ನ ಆಧರಿಸಿ ಇವತ್ತಲ್ಲ ನಾಳೆ ಅವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿದ್ರೆ ಇಬ್ಬಿಬ್ಬರು ಮುಖ್ಯಮಂತ್ರಿ ಆಗ್ಲಿಕ್ಕೆ ರೆಡಿಯಾಗಿದ್ದಾರೆ. ಆಗ ಉಳಿದವರೆಲ್ಲ ಏನ್ ಮಾಡ್ತಾರೆ? ಡಾಕ್ಟರ್ ಜಿ ಪರಮೇಶ್ವರ್ ಸುಮ್ಮನೆ ಇರ್ತಾರ? ಸತೀಶ್ ಜಾರಕಿಹೊಳಿ ಸುಮ್ಮನೆ ಇರ್ತಾರ? ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಎಂ ಬಿ ಪಾಟೀಲ್ರು ಒನ್ ಆಫ್ the aspirant, ಅವರೆಲ್ಲ ಸುಮ್ಮನೆ ಇರ್ತಾರ? ಆಗ ಸಿದ್ದರಾಮಯ್ಯನವರು ಯಾವ ದಾಳವನ್ನು ಉರುಳಿಸ್ತಾರೆ ನೋಡಿ. ಪಾಲಿಟಿಕ್ಸ್ ತುಂಬಾ ಇಂಟ್ರೆಸ್ಟಿಂಗ್ ಆಗ್ತಾ ಹೋಗುತ್ತೆ. ಇನ್ನು ಮುಂದೆ ಇದೆಯಲ್ಲ ರಾಜಕಾರಣ ಅನ್ನೋದು, ನೀವು ಪ್ರತಿ ದಿನವೂ ಒಂದೊಂದು ತಿರುವನ್ನ ನೋಡ್ತಾ ಹೋಗ್ತೀರಿ. ಆ ಎಲ್ಲ ತಿರುವುಗಳ ವಿವರಗಳನ್ನು ಕೂಡ ನಾನು ತೆಗೆದುಕೊಂಡು ಬರ್ತೀನಿ. ಈಗ ನಿಮಗೆ ಸ್ಪಷ್ಟವಾಗಿ ಹೇಳಿದ್ದೀನಿ, ಮುಂದಿನ ಮುಖ್ಯಮಂತ್ರಿ ಮಲ್ಲಿಕಾರ್ಜುನ ಖರ್ಗೆ, ಅದಾದ ನಂತರ ಡಿ ಕೆ ಶಿವಕುಮಾರ್ ಆಗ್ಬೇಕು ಅಂತ ಲೆಕ್ಕ ಹಾಕೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ದು ಏನಾಗುತ್ತೋ ನಾ ಗ್ಯಾರಂಟಿ ಕೊಡಲ್ಲ, ಬಟ್ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಖ್ಯಮಂತ್ರಿ ಆಗುವಂತ ಸಾಧ್ಯತೆಗಳು ನಿಚ್ಚಳವಾಗಿ ಕಾಣಿಸ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿದಿದ್ದೇ ಆದ್ರೆ ಆಗ ಸಿಎಂ ಆಗೋದು ಯಾರು? ಖರ್ಗೆ ಅವರ, ಡಿ ಕೆ ಶಿವಕುಮಾರ, ಸತೀಶ್ ಜಾರಕಿಹೊಳಿನ, ಅಥವಾ ಬೇರೆ ಯಾರಾದ್ರು ಎಂ ಬಿ ಪಾಟೀಲ್, ಈ ರೀತಿ ಕೃಷ್ಣ ಬೈರೇಗೌಡ, ಇಂಥವ್ರು ಯಾರಾದ್ರೂ ಆಗ್ಬೋದಾ? ಈಗ ಯಾರು ಅನ್ಕೊಂಡಿದ್ರು ಯಡಿಯೂರಪ್ಪನವ್ರು ಹೇಳಿದ ಕೂಡಲೇ ಬೊಮ್ಮಾಯಿ ಸಿಎಂ ಆಗ್ತಾರಂತ ಯಾರು ಅನ್ಕೊಂಡಿದ್ರು? ಆಗಿಲ್ವಾ? ಆ ರೀತಿ ಸರ್ಪ್ರೈಸಿಂಗ್ ಫೇಸ್, ಸರ್ಪ್ರೈಸಿಂಗ್ ಕ್ಯಾಂಡಿಡೇಟ್ ಯಾರಾದ್ರೂ ಬಂದ್ರು ಬರ್ಬೋದು, ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಪ್ರಕಾರ ಯಾರಾಗ್ಬೋದು? ಇಲ್ಲಪ್ಪ ಸಿದ್ದರಾಮಯ್ಯನವರೇ ಐದು ವರ್ಷ ಸಿಎಂ ಆಗ್ತಾರೆ ಅಂತೀರಾ? ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.